Hello, hi, welcome to my channel. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಾವು ಟಾರ್ಗೆಟ್ ಫಾರ್ಟಿ ಅಂದರೆ ಸುಲಭವಾಗಿ ನಲವತ್ತು ಅಂಕಗಳನ್ನು ಎಸ್ ಎ ಒನ್ ಪರೀಕ್ಷೆಯಲ್ಲಿ ಹೇಗೆ ಗಳಿಸಬಹುದು ಅಂತಕ್ಕಂಥ ವಿಷಯ ನಿಮಗೆ ತಿಳಿಸ್ತಾ ಇದ್ದೇನೆ. ಅಂದರೆ ಎಸ್ ಎ ಒನ್ ಪರೀಕ್ಷೆಯಲ್ಲಿ ಮುಖ್ಯವಾಗಿ ಆರು ಅಧ್ಯಾಯಗಳನ್ನು ತೆಗೆದುಕೊಂಡಿದ್ದೇವೆ. ಅಂದರೆ ಅಧ್ಯಾಯ ಒಂದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಅಧ್ಯಾಯ ಎರಡು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ನಂತರ ಜೀವಶಾಸ್ತ್ರ ಭಾಗವಾಗಿರ್ತಕ್ಕಂಥ ಜೀವಕ್ರಿಯೆಗಳು, ನಿಯಂತ್ರಣ ಮತ್ತು ಸಹಭಾಗಿತ್ವ, ನಂತರ ಫಿಸಿಕ್ಸ್ ಭೌತಶಾಸ್ತ್ರದ ಭಾಗವಾಗಿರ್ತಕ್ಕಂತಹ ವಿದ್ಯುತ್ ಶಕ್ತಿ ಮತ್ತು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. ಈ ಒಂದು ಆರು ಅಧ್ಯಾಯಗಳಲ್ಲಿ ಹೇಗೆ ನಲವತ್ತು ಅಂಕಗಳನ್ನು ಸುಲಭವಾಗಿ ಗಳಿಸಬೇಕು ಅಂತಕ್ಕಂಥ ಒಂದು ವಿಷಯ ನಿಮ್ಗೆ ತಿಳಿಸ್ತಾ ಇದ್ದೇನೆ ಆತ್ಮೀಯರೇ. ಪರೀಕ್ಷೆಯಲ್ಲಿ ಕೇಳಲಾಗುವ ಸಂಭವನೀಯ ಚಿತ್ರಗಳ ಪಟ್ಟಿ ತಾವು ಇಲ್ಲಿ ಕಾಣ್ತಾ ಇದ್ದೀರಿ. ಅಂದರೆ ನೋಡ್ತಾ ಇದ್ದೀರಲ್ಲಿ ಒಟ್ಟಾರೆಯಾಗಿ ಇದರಲ್ಲಿ ಹನ್ನೊಂದು ಕ್ರಮ ಸಂಖ್ಯೆಗಳು ತಾವು ಕಾಣ್ತಾ ಇದ್ದೀರಿ. ಈ ಚಿತ್ರಗಳನ್ನು ತಾವು ಅಭ್ಯಾಸ ಮಾಡಿದ್ದೇ ಆದರೆ ಅದರಲ್ಲಿ ಹದಿನಾರು ಅಂಕಗಳನ್ನು ತಾವು ಸುಲಭವಾಗಿ ಗಳಿಸ್ತೀರಿ. ಹನ್ನೆರಡು ಚಿತ್ರಗಳು ಪ್ಲಸ್ ನಾಲ್ಕು ಅಂಕಗಳು ಉನ್ನತ ಮಟ್ಟದ ಕೌಶಲ್ಯಗಳು ಕೌಶಲ್ಯಗಳು ಅಂತಕ್ಕಂಥ ಒಂದು ಕೌಶಲ್ಯದ ಅಡಿಯಲ್ಲಿ ತಾವು ನಾಲ್ಕು ಅಂಕ ಗಳಿಸ್ತೀರಿ. ಸೊ ನೋಡ್ತಾ ಇದ್ದೀರಿ ಚಿತ್ರಗಳು ನೋಡ್ತಾ ಇದ್ದೀರಿ. ನೀರಿನ ವಿದ್ಯುತ್ ವಿಭಜನೆ, ಸಾರಕ್ತ ಸಲ್ಫರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರುಳಿಸುವಿಕೆ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ, ನಂತರ ಮಾನವನ ಮೆದುಳಿನ ಚಿತ್ರ ತಾವು ಕಾಣ್ತಾ ಇದ್ದೀರಿ. ಇದು ನಾಲ್ಕು ಅಂಕಿ ಬರ್ತಕ್ಕಂಥ ಮುಖ್ಯವಾದಂತಹ ಒಂದು ಚಿತ್ರವಾಗಿದೆ ವಿದ್ಯಾರ್ಥಿಗಳೇ. ನಂತರ ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ, ಮನುಷ್ಯನ ಹೃದಯದ ನಿರೀಕ್ಷೆದ ನೋಟ, ನೆಫ್ರಾನ್ ರಚನೆ, ನಂತರ ಸಿಂಪಲ್ ಆಗಿರ್ತಕ್ಕಂಥ ಒಂದು ಸರ್ಕ್ಯೂಟ್ ಡಯಾಗ್ರಾಮ್, ವಿದ್ಯುತ್ ಮಂಡಲ ನಕ್ಷೆ ಕೂಡ ಕೇಳ್ತಾರೆ. ಸರಣಿ ಮತ್ತು ಸಮಾಂತರ ಅವರೋಧಕಗಳು ಚಿತ್ರ ಕೂಡ ಕೇಳ್ತಾರೆ. ನಂತರ ಒಂದು ನೇರವಾದ ವಾಹಕ ತಂತಿ ಸುತ್ತ ಕಾಂತೀಯ ಬಲರೇಖೆಗಳ ವೃತ್ತಗಳ ಮಾದರಿ ವೃತ್ತಗಳನ್ನು ಬಾಣಗಳು ಬಲರೇಖೆಗಳು ಕೂಡ ಅಲ್ಲಿ ಕೇಳ್ತಾರೆ. ಸೊ ಇದರ ನಂತರ ಅಧ್ಯಾಯ ಒಂದರಲ್ಲಿ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣದಲ್ಲಿ ಕೆಲವೊಂದು ಪದಗಳು ಕೂಡ ನಮ್ಗೆ ಗೊತ್ತಿರಬೇಕು. ಅಂತರುಷ್ಣ ಕ್ರಿಯೆ ಅಂದ್ರೇನು, ಬಹಿರುಷ್ಣ ಕ್ರಿಯೆ ಅಂದ್ರೇನು? ಅಂತರುಷ್ಣಕ ಉಷ್ಣವನ್ನು ಬಳಸಿಕೊಂಡು ನಡೆಯುವ ಕ್ರಿಯೆಗೆ ಅಂತರುಷ್ಣ ಕ್ರಿಯೆ ಅಂತ ಕರೆಯುತ್ತಾರೆ. ಬಹಿರುಷ್ಣಕ ಉಷ್ಣವನ್ನು ಬಿಡುಗಡೆ ಮಾಡುವ ಕ್ರಿಯೆಗೆ ಬಹಿರುಷ್ಣಕ ಅಂತ ಕರೆಯುತ್ತಾರೆ. ಸೊ ನೋಡ್ತಾ ಇರೋ ಉದಾಹರಣೆ ಸುಣ್ಣದ ಕಲ್ಲಿನ ವಿಭಜನೆ, ಉಸಿರಾಟ ಮತ್ತು ದಹನ ಕ್ರಿಯೆಗಳು ಇಲ್ಲಿ ನಡೀತಾ ಇವೆ. ನಂತರ ನೋಡ್ತಾ ಇದ್ದೀರಿ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು. ಆಮ್ಲಗಳು ಅಂದರೆ ಪಿ ಎಚ್ ಮೌಲ್ಯ ಶೂನ್ಯದಿಂದ ಏಳರವರೆಗೆ ಇರ್ತದೆ, ಹುಳಿ ರುಚಿ ಹೊಂದಿ ಹೊಂದಿರ್ತವೆ. ಇಲ್ಲಿ ಪ್ರತ್ಯಾಮ್ಲ ಅಂತಂದರೆ ಪಿ ಎಚ್ ಮೌಲ್ಯ ಏಳರಿಂದ ಹದಿನಾಲ್ಕು ಇದ್ದು ಕಹಿ ರುಚಿ ಹೊಂದಿರ್ತದೆ. ಒಂದು ವ್ಯತ್ಯಾಸ ಗೊತ್ತಿರಬೇಕು ನಿಮಗೆ. ನಂತರ ಆಮ್ಲಗಳು ನೀಲಿ ಲಿಟ್ಮಸ್ಸನ್ನು ಕೆಂಪು ಬಣ್ಣಕ್ಕೆ ಪರಿವರ್ತನೆ ಆಗ್ತವೆ. ಪ್ರತ್ಯಾಮ್ಲ ಅಂದರೆ ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ಪರಿವರ್ತನೆ ಆಗ್ತವೆ.
ನಂತರ ಸರಣಿ ಜೋಡಣೆ ಮತ್ತು ಸಮಾಂತರ ಜೋಡಣೆ ವ್ಯತ್ಯಾಸವೇನು? ಸರಣಿ ಜೋಡಣೆ ಒಂದಕ್ಕಿಂತ ಹೆಚ್ಚಿನ ರೋಧಕಗಳನ್ನು ಒಂದರ ತುದಿಗೆ ಒಂದರಂತೆ ಜೋಡಿಸಲಾಗಿದೆ. ಆದರೆ ಸಮಾಂತರ ಜೋಡಣೆಯಲ್ಲಿ ಒಂದಕ್ಕಿಂತ ಹೆಚ್ಚಿನ ರೋಧಕಗಳನ್ನು ಒಂದಕ್ಕೊಂದು ಸಮಾಂತರವಾಗಿ ಜೋಡಿಸಲಾಗಿದೆ. ಸರಣಿ ಜೋಡಣೆಯಲ್ಲಿ ಯಾವುದೇ ಒಂದು ಉಪಕರಣ ದೋಷವಿದ್ದರೆ ಇಡೀ ಮಂಡಲದ ವಿದ್ಯುತ್ ಪ್ರವಾಹ ಕಡಿತಗೊಳ್ಳುತ್ತದೆ. ಆದರೆ ಸಮಾಂತರ ಜೋಡಣೆಯಲ್ಲಿ ಯಾವುದೇ ಒಂದು ಉಪಕರಣ ದೋಷವಿದ್ದರೆ ಇಡೀ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ಕಡಿತಗೊಳ್ಳುವುದಿಲ್ಲ. ಸರಣಿ ಜೋಡಣೆ ಮಂಡಲದಲ್ಲಿ ರೋಧ ಹೆಚ್ಚುವುದರಿಂದ ವಿದ್ಯುತ್ ಪ್ರವಾಹ ಕಡಿಮೆಯಾಗುತ್ತದೆ. ಸಮಾಂತರ ಜೋಡಣೆ ಮಂಡಲದಲ್ಲಿ ವಿರೋಧ ಕಡಿಮೆ ಆಗುವುದರಿಂದ ವಿದ್ಯುತ್ ಪ್ರವಾಹ ಹೆಚ್ಚಾಗ್ತದೆ. ಆಮ್ಲಜನಕ ಸಹಿತ ಉಸಿರಾಟ ಮತ್ತು ಆಮ್ಲಜನಕ ರಹಿತ ಉಸಿರಾಟ ವ್ಯತ್ಯಾಸ ತಿಳಿಸ್ರಿ. ಇಲ್ಲಿ ಆಮ್ಲಜನಕ ಉಪಸ್ಥಿತಿಯಲ್ಲಿ ನಡೀತದೆ, ಆಮ್ಲಜನಕ ಅನುಪಸ್ಥಿತಿಯಲ್ಲಿ ನಡೀತಾ ಇದೆ. ಇಲ್ಲಿ ಆಮ್ಲಜನಕ ಸಹಿತ ಉಸಿರಾಟದಲ್ಲಿ ಜೀವಿ ಪರಿಸರದೊಂದಿಗೆ ಅನಿಲಗಳ ವಿನಿಮಯ ಮಾಡುತ್ತದೆ, ಆದರೆ ಇದರಲ್ಲಿ ಅನಿಲಗಳ ವಿನಿಮಯ ಇಲ್ಲ. ಆಮ್ಲಜನಕ ಸಹಿತ ಉಸಿರಾಟ ಮೈಟೊಕಾಂಡ್ರಿಯಲ್ಲಿ ನಡೀತದೆ, ಆದರೆ ಆಮ್ಲಜನಕ ರಹಿತ ಉಸಿರಾಟ ಕೋಶ ದ್ರವ್ಯದಲ್ಲಿ ನಡೀತದೆ. ಆಮ್ಲಜನಕ ಸಹಿತ ಉಸಿರಾಟದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಉತ್ಪನ್ನಗಳ ಬಿಡುಗಡೆ ಆಗ್ತದೆ, ಆದರೆ ಆಮ್ಲಜನಕ ರಹಿತ ಉಸಿರಾಟದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ಆಲ್ಕೋಹಾಲ್ ಉತ್ಪನ್ನ ಉತ್ಪನ್ನಗಳ ಬಿಡುಗಡೆ ಆಗ್ತದೆ. ಅಪಧಮನಿ ಮತ್ತು ಅಭಿಧಮನಿ ವ್ಯತ್ಯಾಸ ಬರೆಯಿರಿ. ಹೃದಯದಿಂದ ರಕ್ತವನ್ನು ಹೃದಯದ ಇತರ ಭಾಗಗಳಿಗೆ ಸಾಗಿಸುತ್ತದೆ, ಆದರೆ ಅಭಿಧಮನಿಯಲ್ಲಿ ದೇಹದ ಇತರ ಭಾಗಗಳಿಂದ ರಕ್ತವು ಹೃದಯಕ್ಕೆ ಸಾಗಿಸುತ್ತದೆ. ಅಪಧಮನಿಯಲ್ಲಿ ದಪ್ಪ ಭಿತ್ತಿಯನ್ನು ಹೊಂದಿದ್ದರಿಂದ ರಕ್ತವು ಹೆಚ್ಚು ಒತ್ತಡದಿಂದ ಹರಿಯುತ್ತದೆ, ಕವಾಟಗಳು ಹೊಂದಿಲ್ಲ. ತೆಳುವಾದ ಭಿತ್ತಿಯನ್ನು ಹೊಂದಿದ್ದರಿಂದ ರಕ್ತವು ಕಡಿಮೆ ಒತ್ತಡದಿಂದ ಹರಿಯುತ್ತದೆ, ಕವಾಟಗಳು ಹೊಂದಿದೆ. ನರ ವ್ಯವಸ್ಥೆ ಮತ್ತು ಹಾರ್ಮೋನ್ ವ್ಯವಸ್ಥೆ ಇಲ್ಲಿ ವ್ಯತ್ಯಾಸ ಕೂಡ ಕೇಳಿದ್ದಾರೆ. ನರಕೋಶಗಳ ನರ ಸಂವೇದನೆ ಮೂಲಕ ಪ್ರಚೋದನೆ ಉಂಟಾಗ್ತದೆ. ಇದರಲ್ಲಿ ಗ್ರಂಥಿಗಳು ರಚಿಸಿರುವ ರಾಸಾಯನಿಕಗಳು ಮತ್ತು ರಕ್ತನಾಳಗಳ ಗು ಮೂಲಕ ಗುರಿ ಅಂಗಕ್ಕೆ ಸಾಗಿ ಪ್ರಚೋದನೆ ಉಂಟಾಗ್ತದೆ. ನರ ಸಂವೇದನೆಗಳು ತೀವ್ರ ಪ್ರತಿಕ್ರಿಯೆ ಹೊಂದಿದ್ದು ತಮ್ಮ ಕ್ರಿಯೆಗಳಲ್ಲಿ ನಿರ್ದಿಷ್ಟ ಇರುವುದಿಲ್ಲ ನರ ವ್ಯವಸ್ಥೆಯಲ್ಲಿ. ಆದರೆ ಹಾರ್ಮೋನ್ ವ್ಯವಸ್ಥೆಯಲ್ಲಿ ಹಾರ್ಮೋನ್ಗಳು ದೀರ್ಘವಿರುವ ಪ್ರತಿಕ್ರಿಯೆ ಹೊಂದಿದ್ದು ತಮ್ಮ ಕ್ರಿಯೆಗಳಿಗೆ ನಿರ್ದಿಷ್ಟತೆ ಇರ್ತದೆ. ಪ್ರಮುಖ ನಿಯಮಗಳು ಇಂತಿವೆ. ಓಮ್ನ ನಿಯಮ ಭಾಳ ಇಂಪಾರ್ಟೆಂಟ್ ಇದೆ, ಜೌಲ್ನ ಉಷ್ಣೋತ್ಪಾದನ ನಿಯಮ ಕೂಡ ಭಾಳ ಇಂಪಾರ್ಟೆಂಟ್ ಇದೆ, ಮತ್ತು ಮ್ಯಾಕ್ಸ್ವೆಲ್ ಬಲಗೈ ಹೆಬ್ಬೆರಳು ನಿಯಮ ಇಂಪಾರ್ಟೆಂಟ್ ಇದೆ. ಮೋಟರ್ ತತ್ವ ಇಷ್ಟು. ಈ ಒಂದು ಎಕ್ಸಾಮ್ದಲ್ಲಿ ಫ್ಲೆಮಿಂಗ್ ಎಡಗೈ ನಿಯಮ ಕೇಳ್ತಾರೆ, ಬಲಗೈ ನಿಯಮ ಕೇಳೋದಿಲ್ಲ. ಓಮ್ನ ನಿಯಮ: ಸ್ಥಿರ ತಾಪದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರ ವಿಯು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿದೆ. ಜೌಲ್ನ ಉಷ್ಣೋತ್ಪಾದನ ನಿಯಮ: ರೋಧಕದಲ್ಲಿ ಉತ್ಪತ್ತಿಯಾಗುವ ಉಷ್ಣವು ವಿದ್ಯುತ್ ಪ್ರವಾಹ ವರ್ಗಕ್ಕೆ, ವಾಹಕದ ರೋಧಕ್ಕೆ ಹಾಗೂ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿದೆ. ಮೋಟರ್ ತತ್ವ ಇದು ಕೂಡ ಬೇಡ ನಮಗೆ. ಈ ಅರ್ಧ ವಾರ್ಷಿಕ ಪರೀಕ್ಷೆಗೆ ಫ್ಲೆಮಿಂಗ್ ಎಡಗೈ ನಿಯಮ ಬಹಳ ಮುಖ್ಯ ಇದೆ. ಎಡಗೈನ ಹೆಬ್ಬೆರಳು, ತೋರು ಬೆರಳು ಮತ್ತು ಮಧ್ಯ ಬೆರಳು ಒಂದಕ್ಕೊಂದು ಲ ಲಂಬವಾಗಿರಿಸಿದಾಗ ಹೆಬ್ಬೆರಳು ಯಾಂತ್ರಿಕ ಬಲವನ್ನು ಅನ್ವಯಿಸುತ್ತಿರುವ ವಾಹಕದ ನೇರವನ್ನು, ತೋರು ಬೆರಳು ಕಾಂತಕ್ಷೇತ್ರದ ನೇರವನ್ನು ಹಾಗೂ ಮಧ್ಯ ಬೆರಳು ವಿದ್ಯುತ್ ಪ್ರವಾಹ ದಿಕ್ಕನ್ನು ಸೂಚಿಸುತ್ತದೆ.
ಈ ಪದಗಳ ವ್ಯಾಖ್ಯಾನವನ್ನು ತಿಳಿಸಿ. ವಿದ್ಯುತ್ ಪ್ರವಾಹ ಒಂದು ಸೆಕೆಂಡಿನ ಕಾಲಾವಧಿಯಲ್ಲಿ ವಾಹಕದ ನಿರ್ದಿಷ್ಟ ಕ್ಷೇತ್ರದ ಮೂಲಕ ಪ್ರವಹಿಸುವ ಆವೇಶಗಳ ಪರಿಮಾಣವನ್ನು ವಿದ್ಯುತ್ ಪ್ರವಾಹ ಎಂದು ಕರೆಯುತ್ತಾರೆ. ವಿಭವಾಂತರ: ವಿದ್ಯುತ್ ಪ್ರವಾಹ ಇರುವ ವಾಹಕದಲ್ಲಿ ಒಂದು ಏಕಮಾನ ಧನ ಆವೇಶ ಕಣವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ನಡೆದ ಕೆಲಸವೇ ಆ ಬಿಂದುಗಳ ನಡುವಿನ ವಿಭವಾಂತರ ಎಂದು ಕರೆಯುತ್ತಾರೆ. ವಿದ್ಯುತ್ ರೋಧ ಎಂದರೇನು? ರೋಧವು ವಾಹಕದ ಗುಣವಾಗಿದ್ದು ವಾಹಕದಲ್ಲಿ ಪ್ರವಹಿಸುವ ಆವೇಶಗಳ ಪ್ರವಾಹವನ್ನು ವಿರೋಧಿಸುತ್ತದೆ. ರೋಧಕ ಅಥವಾ ರೋಧಶೀಲತೆ ಎಂದರೇನು? ರೋಧ ಹೊಂದಿರುವ ವಾಹಕವೇ ರೋಧಕ ಅಥವಾ ರೋಧಶೀಲತೆ ಎಂದು ಕರೆಯುತ್ತೇವೆ. ವಿದ್ಯುತ್ ಸಾಮರ್ಥ್ಯ: ವಿದ್ಯುತ್ ಮಂಡಲದಲ್ಲಿ ಶಕ್ತಿಯನ್ನು ಬಳಸಿಕೊಳ್ಳುವ ದರವೇ ವಿದ್ಯುತ್ ಸಾಮರ್ಥ್ಯ ಎಂದು ಕರೆಯುತ್ತೇವೆ. ಕೋಲಂ, ಇಲ್ಲೆಲ್ಲ ಒಂದು ಯೂನಿಟ್ಗಳು ಕೊಟ್ಟಿದ್ದಾರೆ. ಕೋಲಂ ಅಂದರೆ ಆರು ಇಂಟು ಹತ್ತರ ಘಾತ ಹದಿನೆಂಟು ಎಲೆಕ್ಟ್ರಾನ್ಗಳಿಗೆ ಸಮವಾಗಿರುತ್ತದೆ. ಎಂಪಿಯರ್ ಮತ್ತು ವೋಲ್ಟ್, ಓಮ್, ವ್ಯಾಟ್ ಈ ನಾಲ್ಕು ಯೂನಿಟ್ಗಳಲ್ಲಿ ಒಂದಾದರೂ ಎಕ್ಸಾಮಲ್ಲಿ ಕೇಳುವ ಸಾಧ್ಯತೆ ಹೆಚ್ಚಿಗಿದೆ ವಿದ್ಯಾರ್ಥಿಗಳೇ. ನೋಡ್ತಾ ಇದ್ರಿ. ನಂತರ ಕೆಲವೊಂದು ಸಿಂಬಲಿಕ್ ರಿಪ್ರೆಸೆಂಟೇಷನ್ ಕೂಡ ಕೇಳ್ತಿರ್ತಾರೆ. ನೋಡ್ತಾ ಇದ್ದಾರೆ, ಬಲ್ಪ್ ಎಮಿಟರ್ ಆಗಿರ್ಬೋದು, ರೋಧ, ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಚಿಹ್ನೆಗಳು ಒಂದು ಕೇಳ್ತಾರೆ ಎಕ್ಸಾಮ್ದಲ್ಲಿ. ಪ್ಲಗ್ ಕೀ, ತೆರೆದ ವಿದ್ಯುತ್ ಕೋಶ, ವೋಲ್ಟ್ ಮೀಟರ್, ಪರಿವರ್ತಿಸಬಲ್ಲ ರೋಧ, ಒತ್ತುಗುಂಡಿ, ಶುಷ್ಕಕೋಶಗಳ ಸಂಯೋಜನೆ, ತಂತಿಯ ಕೀಲು, ಸೇರ್ಪಡೆಯಿಲ್ಲದ ದಾಟಿ ತಂತಿ. ಕಾಂತೀಯ ಬಲರೇಖೆಗಳೆಂದರೇನು? ಕಾಂತದ ಸುತ್ತಲಿನ ಕಾಂತಕ್ಷೇತ್ರವನ್ನು ಸೂಚಿಸುವ ಕಾಲ್ಪನಿಕ ಗೆರೆಗಳೇ ಕಾಂತೀಯ ಬಲರೇಖೆಗಳಾಗ್ತವೆ. ಇದರ ಗುಣಗಳು ಕೇಳ್ತಾರೆ. ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನು ಛೇದಿಸುವುದಿಲ್ಲ. ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ಳುತ್ತವೆ. ಕಾಂತದ ಒಳಭಾಗದಲ್ಲಿ ಕಾಂತದ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದೆಡೆಗೆ ಕಾಂತೀಯ ಬಲರೇಖೆಗಳಿರುತ್ತವೆ. ಕಾಂತ ಧ್ರುವಗಳಲ್ಲಿ ಕಾಂತೀಯ ರೇಖೆಗಳ ಸಾಂದ್ರತೆಯು ಹೆಚ್ಚಾಗಿರುತ್ತದೆ. ಅಂದರೆ ಇಲ್ಲೊಂದು ಕ್ವಶನ್ ಕೇಳಿದ್ದಾರೆ. ಕೆಳಗಿನ ವಿಭಿನ್ನ ಸನ್ನಿವೇಶಗಳಲ್ಲಿ ಕಾಂತೀಯ ಬಲರೇಖೆಗಳು ಉಂಟಾಗುವಿಕೆ ಕೊಟ್ಟಿದ್ದಾರೆ. ಗೃಹ ಬಳಕೆಯ ವಿದ್ಯುತ್ ಮಂಡಲಕ್ಕೆ ಸಂಬಂಧಿಸಿದ ಮಾಹಿತಿ ಕೂಡ ಗೊತ್ತಿರಬೇಕು. ಸೊಲೆನಾಯ್ಡ್ ಎಂದರೇನು? ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ರಚನೆಯನ್ನು ಸೊಲೆನಾಯ್ಡ್ ಎಂದು ಕರೆಯುತ್ತಾರೆ. ಇದು ಯಾವ ಥರ ರಚನೆ ಇರ್ತದೆ ಕೂಡ ನಮ್ಗೆ ಗೊತ್ತಿರಬೇಕು. ಓವರ್ಲೋಡ್ ಅಂತಂದರೆ ಏನು? ಗೃಹ ಬಳಕೆಯ ವಿದ್ಯುತ್ ಮಂಡಲಕ್ಕೆ ಸಂಬಂಧಿಸಿದ ಮಾಹಿತಿ. ತಂತಿಗಳ ಮೇಲಿನ ಅವಾಹಕ ಹೊದಿಕೆ ಹಾನಿಗೊಂಡಾಗ ಅಥವಾ ವಿದ್ಯುತ್ ಉಪಕರಣಗಳಲ್ಲಿನ ದೋಷದಿಂದ ಸಜೀವ ಮತ್ತು ತಟಸ್ಥ ತಂತಿಗಳು ಎರಡು ನೇರ ಸಂಪರ್ಕಕ್ಕೆ ಬಂದಾಗ ಓವರ್ಲೋಡ್ ಉಂಟಾಗುತ್ತದೆ. ಹ್ರಸ್ವ ಮಂಡಲ ಅಥವಾ ಶಾರ್ಟ್ ಸರ್ಕ್ಯೂಟ್ ಎಂದು ಕರೆಯುತ್ತಾರೆ. ವಿದ್ಯುತ್ ಉಪಕರಣಗಳಲ್ಲಿನ ದೋಷವಿದ್ದರೆ ಅಥವಾ ಹಲವಾರು ಉಪಕರಣಗಳು ಒಂದೇ ಮಂಡಲಕ್ಕೆ ಏಕಕಾಲಕ್ಕೆ ಸಂಪರ್ಕಿಸಿದಾಗ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹವು ಥಟ್ಟನೆ ಹೆಚ್ಚಾಗಿ ಬಿಡುತ್ತದೆ. ಇದು ಹ್ರಸ್ವ ಮಂಡಲ ಎಂದು ಕರೆಯುತ್ತಾರೆ. ಫ್ಯೂಸ್ನ ಕಾರ್ಯವೇನು? ಫ್ಯೂಸ್ ಒಂದು ಸುರಕ್ಷತಾ ಸಾಧನವಾಗಿದ್ದು ಇದನ್ನು ಮಂಡಲದಲ್ಲಿ ಉಂಟಾಗುವ ಶಾರ್ಟ್ ಸರ್ಕ್ಯೂಟ್ಗೆ ಮತ್ತು ಓವರ್ಲೋಡ್ನಿಂದ ವಿದ್ಯುತ್ ಮಂಡಲವನ್ನು ರಕ್ಷಿಸಲು ಬಳಸಲಾಗುತ್ತದೆ. ಭೂ ಸಂಪರ್ಕ ತಂತಿ: ಹಸಿರು, ಹಳದಿ ಅವಾಹಕ ಹೊದಿಕೆಯ ತಂತಿಯನ್ನು ಮನೆಯ ಪಕ್ಕದಲ್ಲಿ ಭೂಮಿಯ ಆಳದಲ್ಲಿ ಹೂಳಲಾಗುತ್ತದೆ. ಇದನ್ನು ಭೂಮಿ ಅಥವಾ ಭೂ ಸಂಪರ್ಕ ತಂತಿ ಎಂದು ಕರೆಯುತ್ತೇವೆ. ಇದರ ಉಪಯೋಗವೇನು?
ಭೂ ಸಂಪರ್ಕ ತಂತಿಯ ಉಪಯೋಗ ಲೋಹದ ಮೇಲ್ಮೈ ಹೊಂದಿರುವ ಉಪಕರಣಕ್ಕೆ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರವನ್ನು ಭೂಮಿ ವಿಭವಾಂತರಕ್ಕೆ ಸಮನಾಗಿಸುತ್ತದೆ ಮತ್ತು ಬಳಕೆದಾರರಿಗೆ ತೀವ್ರ ವಿದ್ಯುತ್ ಆಘಾತವಾಗುವುದಿಲ್ಲ. ನೋಡ್ತಾ ಇದ್ದೀರಿ, ಕೆಲವೊಂದು ಪಿ ಎಚ್ ಮೇಲೆ ಕೊಟ್ಟಿದ್ದಾರೆ, ಲವಣ ಕೂಡ ಕೊಟ್ಟಿದ್ದಾರೆ. ಪಿ ಎಚ್ ಅಂದರೆ ದ್ರಾವಣದಲ್ಲಿರುವ ಹೈಡ್ರೋಜನ್ ಅಯಾನ್ಗಳ ಸಾಂದ್ರತೆ. ಇರುವೆ ಕಡಿತಕ್ಕೆ ಕಾರಣವಾದ ಆಮ್ಲ ಯಾವುದು? ಮೆಥನೋಯಿಕ್ ಆಮ್ಲ. ಜಠರದ ಆಮ್ಲತೆಯನ್ನು ನಿವಾರಿಸುವ ಪ್ರತ್ಯಾಮ್ಲ ಯಾವುದು? ಅದು ಮೆಗ್ನೀಷಿಯಂ ಹೈಡ್ರಾಕ್ಸೈಡ್. ನಂತರ ಲವಣಗಳು, ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳಲ್ಲಿ ಇರ್ತಕ್ಕಂಥ ಅಧ್ಯಾಯದ ಒಂದು ಪ್ರಮುಖವಾದ ಪ್ರಶ್ನೆಗಳು ತಾವು ಕಾಣ್ತಾ ಇದ್ದೀರಿ. ಇಲ್ಲಿ ಒಟ್ಟಾರೆಯಾಗಿ ಆರು ಲವಣ ಕೊಟ್ಟಿದ್ದಾರೆ. ಸಾಮಾನ್ಯ ಹೆಸರು, ರಾಸಾಯನಿಕ ಹೆಸರು ಗೊತ್ತಿರಬೇಕು ತಮಗೆ, ಅದರ ಸೂತ್ರ, ನಂತರ ಹೇಗೆ ತಯಾರಿಸುತ್ತಾರೆ ಅಂತ ಗೊತ್ತಿರಬೇಕು, ನಂತರ ಉಪಯೋಗಗಳು ಕೂಡ ತಮಗೆ ಗೊತ್ತಿರಬೇಕು. ಯಾವ ಯಾವ ಲವಣಗಳಂತಂದರೆ ಇಲ್ಲಿ ಅಡುಗೆ ಉಪ್ಪು, ಅಡುಗೆ soda, washing soda, caustic soda ಅಂದರೆ ಸೋಡಿಯಂ ಹೈಡ್ರಾಕ್ಸೈಡ್, ಚಲುವೆ ಪುಡಿ, calcium oxychloride, plaster of Paris P O P. So ನೋಡ್ತಾ ಇದ್ದೀರಿ ಅದರ ಉಪಯೋಗಗಳು, ತಯಾರಿಕೆ ಹೇಗೆ ಮಾಡ್ತಾರೆ. ಸೊ ಎರಡು ಅಂಕದ ಪ್ರಶ್ನೆಗಳಲ್ಲಿ ಇದ್ದವು ಕೇಳ್ತಾರೆ. ಕ್ಲೋರೋ ಅಲ್ಕಲಿ ಪ್ರಕ್ರಿಯೆಯ ಉಪಯೋಗವೇನು ಕೂಡ ಅಲ್ಲಿ ಕೇಳುವ ಸಾಧ್ಯತೆ ಇದೆ. ಚಲುವೆ ಪುಡಿಯ ರಾಸಾಯನಿಕ ಹೆಸರೇನು ಕೂಡ ಕೇಳುವ ಸಾಧ್ಯತೆ ಇದೆ, ಅದರ ಉಪಯೋಗ ಕೇಳಬಹುದು. ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ರಾಸಾಯನಿಕ ಹೆಸರೇನು, ಅದರ ಉಪಯೋಗವೇನು ಕೇಳಬಹುದು. ಹೇಗೆ ತಯಾರಿಸ್ತಾರೆ ಕೂಡ ಕೇಳಬಹುದು. ಕ್ಲೋರೋ ಅಲ್ಕಲಿ ಪ್ರಕ್ರಿಯೆ, ಅದರ ಉತ್ಪನ್ನಗಳೇನು, ಉಪಯೋಗವೇನು ಕೂಡ ಕೇಳ್ತಾರೆ. ಚಿಪ್ಸ್ ತಯಾರಕರು ಚಿಪ್ಸ್ ಪೊಟ್ಟಣದೊಳಗೆ ನೈಟ್ರೋಜನ್ ಹಾಯಿಸ್ತಾರೆ ಏಕೆ? ಚಿಪ್ಸ್ ತ ಉತ್ಕರ್ಷಣಗೊಳ್ಳುವುದನ್ನು ಅಥವಾ ಕಮಟುವಿಕೆಯನ್ನು ತಡೆಗಟ್ಟಲು ಪೊಟ್ಟಣದೊಳಗೆ ನೈಟ್ರೋಜನನ್ನು ಹಾಯಿಸ್ತಾರೆ. ನಶಿಸುವಿಕೆ ಎಂದರೇನು, ಅದನ್ನು ತಡೆಗಟ್ಟುವ ಕ್ರಮಗಳನ್ನು ತಿಳಿಸಿರಿ, ಅದು ಕೂಡ ಎಕ್ಸಾಮ್ನಲ್ಲಿ ಕೇಳುವ ಸಾಧ್ಯತೆ ಇದೆ. ಗ್ರೀಸ್, ಎಣ್ಣೆಗಳನ್ನು ಸವರುವುದು, ಬಣ್ಣ ಹಚ್ಚುವುದು, ಸತುವಿನ ಲೇಪನ, ವಿದ್ಯುತ್ ಲೇಪನ ಕ್ರಿಯೆ ಒಳಪಡಿಸುವುದು, ಮಿಶ್ರಲೋಹಗಳಾಗಿ ಪರಿವರ್ತಿಸುವುದು, ಈ ಥರ ಮಾಡಿದರೆ ನಶಿಸುವಿಕೆಯನ್ನು ನಾವು ಸುಲಭವಾಗಿ ತಡೆಗಟ್ಟಬಹುದು. ದೈನಂದಿನ ಜೀವನದಲ್ಲಿ ತಟಸ್ಥೀಕರಣ ಕ್ರಿಯೆ ಯಾವುದಾದ್ರು ನಾಲ್ಕು ಅನ್ವಯಗಳನ್ನು ತಿಳಿಸಿ ಕೊಟ್ಟಿದ್ದಾರೆ. ಈ ತಟಸ್ಥೀಕರಣ ಅನ್ವಯ ನೋಡಿದಾಗ ಆಮ್ಲ ಶಾಮಕ್ಕೆ ಬಳಸ್ತೀವಿ ನಾವು. ನಂತರ ಹಲ್ಲಿನ ಸವೆ ತಡೆಗಟ್ಟಲು ಪ್ರತ್ಯಾಮ್ಲ ಗುಣವುಳ್ಳ ಟೂತ್ಪೇಸ್ಟ್ಗಳಲ್ಲಿ ಬಳಸ್ತೀವಿ. ನಂತರ ಮಣ್ಣಿನ ಆಮ್ಲೀಯತೆಯನ್ನು ತಟಸ್ಥಗೊಳಿಸಲು ರೈತರು ಭೂಮಿಗೆ ಅರಳಿದ ಸುಣ್ಣ ಬೆರೆಸ್ತಾರೆ. ತದನಂತರ ಇರುವೆ ಜೇನು ಕಡಿದಾಗ ಬಿಡುಗಡೆಯಾಗುವ ಆಮ್ಲದಿಂದ ಉರಿ ಅನುಭವ ಉಂಟಾಗ್ತದೆ. ಇದರ ಶಮನಕ್ಕಾಗಿ ಅಡುಗೆ ಸೋಡಾ ಕೂಡ ಬಳಸ್ತಾರೆ. ದ್ವಿತೀಯ ಸಂಶ್ಲೇಷಣೆ ಎಂದರೇನು, ಅದರ ಒಂದು ಫಾರ್ಮುಲಾ ಕಾಣ್ತಾ ಇದ್ದೀರಿ, ಅದರ ಪ್ರಮುಖ ಘಟನೆ ಏನು ಅಂತ ಕೂಡ ಕೊಟ್ಟಿದ್ದಾರೆ. ನಂತರ ನೋಡ್ತಾ ಇದ್ದೀರಿ, ಈ ಒಂದು ದ್ಯುತಿ ಸಂಶ್ ಸಂಶ್ಲೇಷಣೆ ನಿಮ್ಗೆ ಒಂದು ಫಾರ್ಮುಲಾ ಗೊತ್ತಿರಬೇಕು. Six C O two plus S twelve H two O in presence of chlorophyll and ಸೌರ ಬೆಳಕು C six H twelve O six glucose plus oxygen reaction ಆಗ್ತದೆ ಮತ್ತು ನೀರು ಕೂಡ ಅಲ್ಲಿ ಕೊಡ್ತದೆ. ಜೀರ್ಣಕ್ರಿಯೆಯಲ್ಲಿ ಕಿಣ್ವಗಳ ಕಾರ್ಯ. ಬಾಯಿ ಲಾಲಾರಸ ಅಮೈಲೇಸ್ ಅದರಲ್ಲಿ ಪಿಷ್ಟವನ್ನು ಮಾಲ್ಟೋಸ್ ಆಗಿ ಪರಿವರ್ತನೆ ಆಗ್ತದೆ. ಜಠರದಲ್ಲಿ ಪೆಪ್ಸಿನ್ ಅದು ಪ್ರೋಟೀನಲ್ಲಿ ಪೆಪ್ಟೋನ್ ಆಗಿ ಪರಿವರ್ತನೆ ಆಗ್ತದೆ. ರೆನಿನ್ ಹಲ್ಲಿ ಕರಗಿದ ಪ್ರೋಟೀನ್ ಕರಗದ ಮೊಸರಾಗಿ ಪರಿವರ್ತನೆ ಮಾಡ್ತದೆ. ಸಣ್ಣ ಕರುಳಿನಲ್ಲಿ ಮಾಲ್ಟೋಸ್ ಗ್ಲುಕೋಸನ್ನು ಗ್ಲುಕೋಸ್ ಆಗಿ ಪರಿ glucose plus glucose sucrose glucose plus fructose sucrose ಅಂತ ಕರೀತಾರೆ. ಲ್ಯಾಕ್ಟೇಸ್ ಅಂತಂದರೆ ಅದರಲ್ಲಿ ಗ್ಲುಕೋಸ್ ಪ್ಲಸ್ ಗ್ಯಾಲಕ್ಟೋಸ್ ಶರ್ಕರ ಅಂಶಗಳಲ್ಲಿ ಇರ್ತವೆ. ಟ್ರಿಪ್ಸಿನ್ ಮತ್ತು ಪೆಪ್ಟೈಡೇಸ್ ಅಂದರೆ ಇಲ್ಲಿ ಪೆಪ್ಟೋನ ಪೆಪ್ಟೈಡೇಸ್ ಮತ್ತು ಅಮಿನೋ ಆಮ್ಲವಾಗಿ ಅಮಿನೋ ಆಮ್ಲವಾಗಿ ಪರಿವರ್ತನೆ ಆಗ್ತದೆ. ಮೆದಸ್ಸಿನ ಜೀರ್ಣಕ್ರಿಯೆ ಸಂಕೀರ್ಣ ಕೊಬ್ಬು, ಮಂದ ಕೊಬ್ಬು, ಸರಳ ಕೊಬ್ಬು ಮತ್ತು ಕೊಬ್ಬಿನ ಆಮ್ಲವಾಗಿ ಅಲ್ಲಿ ವಿಭಜನೆ ಆಗ್ತದೆ. ಸೊ ಇದು ಕೂಡ ಬಹಳ ಮುಖ್ಯವಾದಂಥ ಒಂದು ಪ್ರಶ್ನೆ ಕೇಳ್ತಾರೆ ಎಕ್ಸಾಮ್ದಲ್ಲಿ. ಗ್ಲುಕೋಸ್ ಸಿಕ್ಸ್ ಆರು ಕಾರ್ಬನ್ ಅಣು ಇದ್ದಂಥ ಕೋಶ ದ್ರವದಲ್ಲಿ ಪೈರುವೇಟ್ ಮೂರು ಕಾರ್ಬನ್ ಅಣು ಪ್ಲಸ್ ಶಕ್ತಿ ಆಗ್ತದೆ. ಇಲ್ಲಿ ಮೂರು ರೀತಿಯ ವಿಭಜನೆ ಆಗ್ತಾ ಇದೆ. ಅದು ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಈಸ್ಟಲ್ಲಿ ನಡೀತಾ ಇದೆ. ಆಕ್ಸಿಜನ್ ಕೊರತೆ ಆದಾಗ ನಮ್ಮ ಸ್ನಾಯುಗಳಲ್ಲಿ ಜೀವಕೋಶ ನಡೀತಾ ಇದೆ. ಅನುಪಸ್ಥಿತಿಯಲ್ಲಿ ethanol plus carbon dioxide plus ಶಕ್ತಿ ಉಂಟಾಗ್ತದೆ, ಎರಡು ಕಾರ್ಬನ್ ಅಣು ಆಗ್ತಾ ಇದೆ. ಆಕ್ಸಿಜನ್ ಕೊರತೆ ಆದಾಗ ನಮ್ಮ ಸ್ನಾಯು ಜೀವಕೋಶಗಳಲ್ಲಿ ಲ್ಯಾಕ್ಟಿಕ್ ಆಮ್ಲ ಸ್ನಾಯು ಸೆಳೆತ ಅಂತ ಕರೀತಾರೆ, ಮೂರು ಕಾರ್ಬನ್ ಅಣು ಪ್ಲಸ್ ಶಕ್ತಿ ಉಂಟಾಗ್ತದೆ. ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಮೈಟೊಕಾಂಡ್ರಿಯಾ ನಡೀತಾ ಇದೆ, ಅವಾಗ ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ನೀರು ಪ್ಲಸ್ ಶಕ್ತಿ ಕೊಡ್ತಾ ಇದೆ. ಸೊ ಕೆಲವೊಂದು ಪದಗಳು ಕೂಡ ಗೊತ್ತಿರಬೇಕು. ಮಾನವನ ಇಮ್ಮಡಿ ರಕ್ತ ಪರೀಕ್ಷೆ ಹಂತಗಳೇನು, ದೈಹಿಕ ರಕ್ತ ಪರಿಶೀಲನೆ ಮತ್ತು ಪುಪ್ಪಸಕ ರಕ್ತ ಪರಿಶೀಲನೆ ತಮ್ಗೆ ಗೊತ್ತಿರಬೇಕು. ನಂತರ ಸಸ್ಯಗಳಲ್ಲಿ ವಿಸರ್ಜನೆ, ಮಾನವನಲ್ಲಿ ವಿಸರ್ಜನಾಂಗಯುವದ ರಚನೆ ಕಾಣ್ತಾ ಇದ್ದೀರಿ. ನಂತರ ಮೆದುಳಿನ ಭಾಗಗಳು ಮತ್ತು ಕಾರ್ಯಗಳನ್ನು ತಿಳಿಸಿರಿ ಅಂತ ಕೂಡ ಅಲ್ಲಿದೆ. ಮುಮ್ಮೆದುಳು, ಮಹಾಮಸ್ತಿಷ್ಕ, ಡೈನ್ಸೆಫಲ್ ಅಂತ ಬರ್ತದೆ ಅದರಲ್ಲಿ ಹೈಪೋಥಾಲಮಸ್. ಮಹಾಮಸ್ತಿಷ್ಕ ಅಂದರೆ ಬುದ್ಧಿವಂತಿಕೆ, ಜ್ಞಾಪಕ ಶಕ್ತಿ, ಮಾತು ಕೇಳುವುದು, ನೋಡುವುದು, ರುಚಿ ಮತ್ತು ತಾರ್ಕಿಕ ಚಿಂತನೆ ಮಹಾಮಸ್ತಿಷ್ಕದ ಕಾರ್ಯವಾಗಿದೆ. ಡೈನ್ಸೆಫಲಾನ್ ಮತ್ತು ಹೈಪೋಥಾಲಮಸ್ ಕಾರ್ಯ ದೇಹದ ಉಷ್ಣತೆ ನಿಯಂತ್ರಣ, ನೀರಿನ ಸಮತೋಲನ, ನಿದ್ರೆ, ಅಪೇಕ್ಷೆ ಮತ್ತು ಪಿಟ್ಯುಟರಿ ಗ್ರಂಥಿಯ ನಿಯಂತ್ರಣ. ಮಧ್ಯ ಮೆದುಳು ಏನು ಮಾಡ್ತದೆ ಅಂತಂದರೆ ಹಿಮ್ಮೆದುಳಿನಿಂದ ಬಂದ ಮಾಹಿತಿಯ ಸಂಕೇತಗಳನ್ನು ಮುಮ್ಮೆದುಳಿಗೆ ರವಾನೆ ಮಾಡ್ತದೆ. ಹಿಮ್ಮೆದುಳು ಅದರಲ್ಲಿ ಪಾನ್ಸ್, ಅನುಮಸ್ತಿಷ್ಕ ಮತ್ತು ಮಣಿಶಿರ ಬರ್ತದೆ. ಪಾನ್ಸ್ ಆಹಾರ ಅಗಿಯುವುದು, ಮುಖದ ಭಾವನೆಗಳ ನಿಯಂತ್ರಣ ಮಾಡ್ತದೆ. ಅನುಮಸ್ತಿಷ್ಕ ನಡೆಯಲು, ಓಡಲು, ಜಿಗಿಯಲು, ಸ್ನಾಯುದ ಹೊಂದಾಣಿಕೆ, ದೇಹದ ಸಮತೋಲನ ಮಾಡ್ತದೆ. ಮಣಿಶಿರ ಅಥವಾ ಮೆಡುಲಾ ಆಬ್ಲಾಂಗೇಟ ಉಸಿರಾಟ, ಹೃದಯ ಬಡಿತ, ರಕ್ತದ ಒತ್ತಡ, ಆಹಾರ ಪರಿಕ್ರಮಣ ಚಲನೆ, ನುಂಗುವುದು ಮತ್ತು ವಾಂತಿ ನಿಯಂತ್ರಣ ಮಾಡ್ತದೆ. ಸಸ್ಯ ಹಾರ್ಮೋನ್ ಅದರಲ್ಲಿ ಮುಖ್ಯವಾದಂಥ ಮೂರು ನಾಲ್ಕು ಹಾರ್ಮೋನ್ಗಳು ಬಂದಿರ್ತವೆ.
ಅದರಲ್ಲಿ ಆಕ್ಸಿನ್, ಜಿಬ್ಬರ್ಲಿನ್, ಸೈಟೋಕೈನಿಸ್ ಸೈಟೋಕೈನಿನ್ ಮತ್ತು ಅಬ್ಸಿಸಿಕ್ ಆಮ್ಲ ಅಂತ ಬರ್ತದೆ. ಮೂರು ಕೂಡ ತಮಗೆ ಉಪಯೋಗ ಗೊತ್ತಿರಬೇಕು, ಕಾರ್ಯ ಕೂಡ ಗೊತ್ತಿರಬೇಕು. ಪ್ರಮುಖವಾಗಿ ಸಸ್ಯ ಹಾರ್ಮೋನಿನ ಸಾಮಾನ್ಯ ಕಾರ್ಯಗಳು ಅಂತ ಕೇಳ್ತಾರೆ. ಅದರಲ್ಲಿ ಆಕ್ಸಿನ್, ಜಿಬ್ಬರ್ಲಿನ್, ಸೈಟೋಕೈನಿನ್ ಮತ್ತು ಅಬ್ಸಿಸಿಕ್ ಆಮ್ಲ ತಮ್ಗೆ ಗೊತ್ತಿರಬೇಕು. ನಂತರ ಅದರಲ್ಲಿ ಆರು ವರ್ತನೆಗಳು ತಾವು ಕಾಣ್ತಾ ಇದ್ದೀರಿ. ಧನ ಪ್ರಕನ್ ಪ್ರಕಾಶಾನುವರ್ತನೆ, ಫೋಟೋಟ್ರೋಪಿಸಮ್, ಜಿಯೋಟ್ರೋಪಿಸಮ್, ಹೈಡ್ರೋಟ್ರೋಪಿಸಮ್ ಮತ್ತು ಸ್ಪರ್ಶಾನುವರ್ತನೆ, ಥರ್ಮೋಟ್ರೋಪಿಸಮ್ ಮತ್ತು ಕೀಮೋಟ್ರೋಪಿಸಮ್ ಒಂದು ಅಂಕಕ್ಕೆ ಕೇಳುವ ಸಾಧ್ಯತೆ ಇದೆ. ಗ್ರಂಥಿಗಳು, ಅದರಲ್ಲಿ ಗ್ರಂಥಿ ಅಂದರೆ ಏನು? ರಾಸಾಯನಿಕ ವಸ್ತುಗಳನ್ನು ಸ್ರವಿಸುವ ವಿಶಿಷ್ಟ ಜೀವಕೋಶಗಳಿಂದ ಆದ ಅಂಗವೇ ಗ್ರಂಥಿ ಅಂತ ಕರೀತಾರೆ. ಇದರಲ್ಲಿ ನೋಡ್ತಾ ಇದ್ದೀರಿ, ಪಿಟ್ಯುಟರಿ ಗ್ರಂಥಿ, ಥೈರಾಯ್ಡ್ ಗ್ರಂಥಿ, ಲ್ಯಾಂಗರ್ಹ್ಯಾನ್ಸ್ ಕಿರು ಕಿರುದೀಪಕೋಶಗಳು, ಅಡ್ರಿನಲ್ ಗ್ರಂಥಿ, ವೃಷಣ, ಅಂಡಾಶಯ. ಸೊ ಇಷ್ಟು ಒಂದು ಚಾರ್ಟ್ ಕೊಟ್ಟಿದ್ದಾರೆ. ಈ ಚಾರ್ಟ್ನಲ್ಲಿ ಸರಿಯಾಗಿ ಓದ್ಕೊಳ್ಬೇಕು ತಾವು. ಸ್ಥಾನ, ಸ್ರವಿಸುವ ಹಾರ್ಮೋನ್ ಯಾವುದು, ಕಾರ್ಯ ಯಾವುದು ಆ ಹಾರ್ಮೋನ್ದು ಹಾರ್ಮೋನ್ದು ಮತ್ತು ಅಧಿಕ ಸ್ರವಿಸಿದ್ರೆ ಏನಾಗ್ತದೆ, ತದನಂತರ ಕಡಿಮೆ ಸ್ರವಿಕೆ ಆದರೆ ಏನು ತೊಂದರೆ ಆಗ್ತದೆ ಅಂತ ತಮಗೆ ಗೊತ್ತಿರಬೇಕು. ಸೊ ವಿದ್ಯಾರ್ಥಿಗಳು, ಎಷ್ಟು ತಾವು ತಿಳ್ಕೊಂಡ್ರೆ ಸುಲಭವಾಗಿ ತಾವು ನಲವತ್ತು ಅಂಕಗಳನ್ನು ಗಳಿಸ್ತೀರಿ. ಉತ್ತಮವಾದಂಥ ಒಂದು ಪರೀಕ್ಷೆ ತಾವೆಲ್ಲರೂ ಕೂಡ ತಗೊಳ್ತೀರಿ ಅಂತಕ್ಕಂಥ ಒಂದು ಭಾವನೆ ವ್ಯಕ್ತಪಡಿಸ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಶುಭ ದಿನ. ಹೆಚ್ಚಿನ ಶೈಕ್ಷಣಿಕ ಅಪ್ಡೇಟ್ಸ್ಗಾಗಿ ಮತ್ತು ಟೆಕ್ನಾಲಜಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆದಮೇಲೆ ಧನ್ಯವಾದಗಳು. ಶುಭ ದಿನ.